ಅಮೃತ ಮತ್ತು ಸೀತಾ ಅಳಿಯದ ಪ್ರೇಮದ ದೀರ್ಘ ಕತೆ. ಮಳೆಯ ದಿನಗಳು ಚಂದನವನದಲ್ಲಿ ಹೊಸಗಾಳಿ ತರಲು ಪ್ರಾರಂಭಿಸಿದ್ದವು. ಹಸಿರು ಬೆಟ್ಟಗಳ ಮಧ್ಯೆ ಇದ್ದ ಆ ಪುಟ್ಟ ಹಳ್ಳಿ ತುಂಬಾ ಸುಂದರವಾಗಿತ್ತು. ಅದೇ ಹಳ್ಳಿಯಲ್ಲಿ ಇಬ್ಬರು ಹತ್ತಿರವಾಗಲು ಮೊದಲ ಹೆಜ್ಜೆ ಇಟ್ಟರು, ಅಮೃತ ಮತ್ತು ಸೀತಾ. ಅಮೃತ ಅಕ್ಕರೆ ಕಾಳಜಿಯ ಚಿಕ್ಕ ಯುವಕ, ಹುಟ್ಟಿದ್ದು ಹಳ್ಳಿಯಲ್ಲೇ, ಆದರೆ ಕಷ್ಟಗಳನ್ನು ಎದುರಿಸಿ ಓದು ಮುಗಿಸಿದ ನಂತರ ಮತ್ತೆ ತನ್ನ ಹಳ್ಳಿಗೆ ಮರಳಿದ್ದ. ಸೀತಾ ತಾಯಿ ಮರದಂತೆ ಮೃದುತನದ ಹುಡುಗಿ, ಒಮ್ಮೆಗೆ ಯಾರನ್ನು ನೋಡಿದರೂ ಆಕೆಯ ನಗುವಿನಲ್ಲಿ ಆಕರ್ಷಿತರಾಗುತ್ತಿದ್ದರೆಂಬವಳು. ಮೂಲಕತೆ. ಅಮೃತನಿಗೆ ತನ್ನ ಪಟ್ಟು ಹಳ್ಳಿಯ ಮೇಲೆ ಪ್ರೀತಿ ಇತ್ತು. ನಗರದ ಬದುಕು ಅವನಿಗೆ ಇಷ್ಟವಾಗಲಿಲ್ಲ. ಹಳ್ಳಿಯ ಚೆಲುವಾದ ಪರಿಸರ, ನದಿ ತೀರದ ಗಾಳಿ, ಬೆಳಿಗ್ಗೆ ತಾಜಾ ಗಾಳಿ ಪಸರಿಸುತ್ತಿರುವ ಹೊತ್ತಿನಲ್ಲಿ ಓಡಾಟ ಅವನಿಗೆ ಎಲ್ಲವೂ ಸುಖಕರವಾಗಿತ್ತು. ಸೀತಾ ಕೂಡ ಅಲ್ಲಿಯೇ ಶಾಲೆಗೆ Kannada ಟೀಚರ್ ಆಗಿ ಬಂದಾಗ ಅವಳು ಈ ಜೀವಂತ ಯುವಕನ ಜೀವನಕ್ಕೆ ಒಂದು ಹೊಸದನ್ನು ತಂದಳು. ಮೊದಲ ಭೇಟಿ ಕಡಗನ ಹಬ್ಬದ ದಿನ. ಗ್ರಾಮದಲ್ಲಿ ದೊಡ್ಡ ಮೇಳ, ಬಣ್ಣದ ದೀಪಗಳಿಂದ ಸಜ್ಜಿತವಾಗಿದ್ದ ದಾರಿಗಳು, ಮದ್ದುಗುಡ್ಡದ ಮೇಲೆ ಹಾರುತ್ತಿರುವ ಕಾಗೆಗಳು ಎಲ್ಲೆಡೆ ಸಂಭ್ರಮಾಚರಣೆ ಮಾಡುತ್ತಿದ್ದವು. ಅಷ್ಟರಲ್ಲಿ ಮೇಳದ ರಂಗೋಲಿಯ ಬಳಿಯಲ್ಲಿ ಸೀತಾ ಆಯ್ತು ಜಾರಿ ಬಿದ್ದಳು. ಆ ಹೊತ್ತಿಗೆ ಅಲ್ಲಿದ್ದ ಅಮೃತ ಅವಳ ಕೈ ಹಿಡಿದು ತಡಕುವುದರ ಮುಂಚೆಯೇ ತಕ್ಷಣ ಮೇಲೆ ಬೆಸೆದ. ಎರಡರ ಕಣ್ಣಿನಲ್ಲಿ ಒಂದು ಅರ್ಥಪೂರ್ಣ ನೋಟ. ಅದು ಆ ಕ್ಷಣದಲ್ಲೇ ಪ್ರೇಮವಾಯಿತು ಎಂದು ಹೇಳಲು ಸಾಧ್ಯವಿಲ್ಲ, ಆದರೆ ಅಲ್ಲಿ ಪ್ರೀತಿಯ ಮೊಳಕೆಯಾಗಿದೆ ಎಂಬುದರಲ್ಲಿ ಸಂದೇಹವಿಲ್ಲ. ಪ್ರೀತಿ ಮೊಗ್ಗು ಬಿಡುತ್ತದೆ. ಹಬ್ಬದ ನಂತರ ಅಮೃತನು ಹಳ್ಳಿಯ ಜನರಿಗಾಗಿ ಬೆಳಿಗ್ಗೆ ಹೊಳೆಯ ತೀರದಲ್ಲಿ ಮಕ್ಕಳಿಗೆ ಓದು, ಆಟದ ತರಬೇತಿ ನೀಡುತ್ತಾ ಹಂತ ಹಂತವಾಗಿ ತನ್ನ ದೈನಂದಿನ ಜೀವನ ಸಾಗಿಸುತ್ತಿದ್ದ. ಸೀತಾ ಶಾಲೆಗೆ ಹೋಗಿ ಬಂದ ಮೇಲೆ ಅವನಿಗೆ ಸಹಾಯ ಮಾಡಲು ಬರುತ್ತಿದ್ದಳು. ಇಬ್ಬರೂ ಒಟ್ಟಿಗೆ ಮಕ್ಕಳಿಗೆ ಪಾಠ ಹೇಳುತ್ತಾ, ಹಾಸ್ಯ ಮಾಡುತ್ತಾ, ಹದಿನಾಲ್ಕು ವರ್ಷದ ಮಕ್ಕಳಂತೆ ಚಿಕ್ಕ ವಿಷಯಗಳ ಮೇಲೆ ಜಗಳವಾಡುತ್ತಾ ಬೆಳಿಗ್ಗೆ ಒಂದಾದರೆ ಸಾಯಂಕಾಲ ಮತ್ತೊಂದು ಕಡೆ ಸೇರಿಕೊಂಡು ಪ್ರೀತಿಯ ಹೊಸ ಅರ್ಥಗಳನ್ನು ಕಂಡುಹಿಡಿಯುತ್ತಿದ್ದರು. ಆ ಸಮಯದಲ್ಲೇ ಆ ಪ್ರೀತಿಯ ಕತೆಯು ಇನ್ನಷ್ಟು ಗಾಢವಾಗಲು ಪ್ರಾರಂಭಿಸಿತು. ಅಮೃತನಿಗೆ ಸೀತಾ ಬದುಕಿಗೆ ಮಹತ್ತರ ಅರ್ಥ ಎನ್ನುವಂತೆ ತೋರುತ್ತಿತ್ತು. ಅವಳ ನಗುವಿನಲ್ಲಿ ಅವನಿಗೆ ಬದುಕಿಗೆ ಹೊಸ ಮಾರ್ಗ ಕಾಣುತ್ತಿತ್ತು. ಸೀತಾಳಿಗೆ ಅಮೃತನ ಜೊತೆಯಲ್ಲಿರುವಾಗಲೇ ತನ್ನ ಪ್ರೀತಿ ಸ್ಪಷ್ಟವಾಗುತ್ತಿತ್ತು. ಆದರೆ ಸಮಾಜದ ನಿರೀಕ್ಷೆಗಳು, ಕುಟುಂಬದ ಬಯಕೆಗಳು, ಅಜ್ಞಾತ ಭಯಗಳು ಎರಡರಲ್ಲೂ ಇರಲು ಪ್ರಾರಂಭಿಸಿತ್ತು. ಪ್ರೇಮಕ್ಕೆ ಅಡ್ಡಿ. ಅಮೃತ ಮತ್ತು ಸೀತಾಳ ಪ್ರೀತಿ ಹಳ್ಳಿಯ ಮೂಡಿಯಲ್ಲಿ ಕೇಳಿಬಂತು. ಜನರ ನುಡಿಗಟ್ಟೆಗಳು ಸೀತಾಳ ಮನೆತನಕ್ಕೂ ಮುತ್ತಿಕ್ಕಿತು. ಈಗಾಗಲೇ ನಿನ್ನ ಮದುವೆಗಾಗಿ ಪುಣ್ಯಕೋಟೆಯ ಗೌಡನ ಮಗನನ್ನು ನೋಡಿದ್ದೇವೆ ಎಂದರು ಆಕೆಯ ಪೋಷಕರು. ಸೀತಾಳ ತಾಯಿ ಈ ಕಠಿಣ ಪ್ರಾಕೃತಿಯವಳು ಸೀತಾಳ ಪ್ರೀತಿಯನ್ನು ಖಂಡಿತವಾಗಿ ಒಪ್ಪಿಕೊಳ್ಳುತ್ತಿರಲಿಲ್ಲ. ಅಮೃತನು ಹೇಗಾದರೂ ಗೆಲ್ಲಬೇಕು ಎಂಬ ನಿರ್ಧಾರಕ್ಕೆ ಬಂತು. ಸಂಘರ್ಷ.
ಒಂದು ದಿನ ದಿಟ್ಟತನದಿಂದ ಹಳ್ಳಿಯ ದೊಡ್ಡ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಅಮೃತ ಪಕ್ಕದಲ್ಲಿ ನಿಂತು ಸೀತಾಳಿಗೆ ತನ್ನ ಪ್ರೀತಿಯ ಬಗ್ಗೆ ಬಿಟ್ಟುಕೊಡದಂತೆ ಮಾತಾಡಿದ. ಆದರೆ ಸೀತಾಳ ಮನೆಯವರ ಅಸಮಾಧಾನವೂ ತೀವ್ರವಾಗಿತ್ತು. ಆಮೇಲೆ ಸೀತಾ ತನ್ನ ಪ್ರೀತಿಗಾಗಿ ಹೋರಾಡಲು ಸಿದ್ಧಳಾಗಿದ್ದಳು. ಅಮೃತನು ತನ್ನ ಪೋಷಕರ ಬೆಂಬಲದಿಂದ ಮುಂದುವರಿಯುತ್ತಿದ್ದರೆ ಸೀತಾಳ ಮನೆ ಅನುರಾಧವಾಗಿ ಕಠಿಣ ನಿರ್ಧಾರಕ್ಕೆ ಬರಲು ಪ್ರಯತ್ನಿಸಿತು. ಅಲ್ಲಿಯೇ ಆ ಪ್ರೀತಿಯ ಕಹಾನಿ ಒಂದು ದೊಡ್ಡ ತಿರುವು ತೆಗೆದುಕೊಂಡಿತು. ಆಕಸ್ಮಿಕವಾಗಿ ದಂಪತಿ ಪಟ್ಟಣವನ್ನು ಬಿಟ್ಟು ಪರಾರಿಯಾಗಿ ಹೊಸ ಬದುಕು ಆರಂಭಿಸಬೇಕಾಯಿತು. ಆದರೆ ಹಸಿವು, ಬಡತನ, ಅತಿಯಾದ ಒತ್ತಡಗಳ ನಡುವೆಯೂ ಅವರ ಪ್ರೀತಿ ಮಾತ್ರ ಬಿರುಕು ಬಾರದಂತಿತ್ತು. ಆ ಸಮಯದಲ್ಲಿ ಸೀತಾಳ ತಾಯಿಗೆ ತಮ್ಮ ತಪ್ಪನ್ನು ಅರಿಯುವ ಮನಸ್ಸು ಮೂಡಿತು. ಕೊನೆಗೆ ಪ್ರೀತಿಯ ಗೆಲುವು. ಅಂದು ಅಮೃತ ಮತ್ತು ಸೀತಾ ಮತ್ತೆ ತಮ್ಮ ಹಳ್ಳಿಗೆ ಮರಳಿದರು. ಹಳ್ಳಿಯ ಜನರು ಅವರ ಹೋರಾಟವನ್ನು ನೆನೆದು ಇವರಿಗೆ ಆಶೀರ್ವಾದ ನೀಡಿದರು. ಸೀತಾಳ ತಾಯಿ ತನ್ನ ಮಗಳಿಗೆ ತಲೆ ತಗ್ಗಿಸಿ, ನಿನ್ನ ಆಯ್ಕೆಯನ್ನೇ ಗೌರವಿಸುತ್ತೇನೆ ಎಂದು ಒಪ್ಪಿಕೊಂಡರು. ಈ ಪ್ರೀತಿ ಹುಟ್ಟಿದ ಮಣ್ಣಲ್ಲಿ ಅಸಹ್ಯತೆಯನ್ನು ಪೈಪೋಟಿ ಮಾಡುತ್ತಾ ಬದುಕಿನ ಧ್ವಜವನ್ನು ಹೂಡಿತು.